ನಮಸ್ಕಾರ ಗೆಳೆಯರೇ ನಾನ್ ನಿಮ್ಮ ರೈತ ಬಸವರ ಪಾಟೀಲ್ ನಿಲ್ಕಲ್ ತೊಗರಿಯಲ್ಲಿ ಸರ್ತಿ ವಿಶೇಷವಾಗಿ ಏನಾದ್ರು ಹೊಸ ಪ್ರಯೋಗ ಮಾಡೋಣ ಅಂತ ತಿಳ್ಕೊಂಡು ಅಂತರ್ ಬೆಳೆಯಾಗಿ ಕೊತ್ತಂಬರಿಯನ್ನ ಬೆಳೆದಿದ್ದೇನೆ ತೊಗರಿ ಸಾಲಿನಿಂದ ಸಾಲಿಗೆ ಸರ್ತಿ ಆರು ಫೀಟ್ ಅಂತರನ್ನ ಇಟ್ಟಿದ್ದೇನೆ ಇದರಿಂದ ನಮ್ಮ ಮಿನಿ ಟ್ರ್ಯಾಕ್ಟರ್ ಸುಲಭವಾಗಿ ಒಳಗೋಗಿ ಅಂತರ ಬೇಸಾಯ ಮಾಡಲು ಅನುಕೂಲವಾಗುತ್ತದೆ ಮತ್ತು ಮುಂದಿನ ದಿನದೊಳಗ ತೊಗರಿಗೆ ಗಾಳಿ ಬೆಳಕು ಸುಲಜ್ಞೆಗೆ ಆಡಿ ಕಾಳ ಸುಲಜನೆ ಕಂಡತ್ತಾನು ಅಂತಕ್ಕಂಥ ವಿಚಾರ ಇಟ್ಕೊಂಡು ಆರ್ ಪೀಠ ಅಂತರವನ್ನ ಮಾಡಿದ್ದೇನೆ ನೋಡ್ತಾ ಇರ್ಬೋದು ಇದು ತೊಗರಿ ಮತ್ತ ಕೊತ್ತಂಬರಿ ಐವತ್ತು ದಿವಸದ ಬೆಳೆ ಐತಿ ಈಗ ಇದು ಮಾರುಕಟ್ಟೆಯಲ್ಲಿ ಕೊತ್ತಂಬರಿ ಬೆಲೆ ಕುಸಿತ ಕಂಡಿದೆ ಬೆಲೆ ಕುಸಿತ ಕಂಡ ಕಾರಣ ವ್ಯಾಪಾರಸ್ಥರು ಈ ಕೊತ್ತಂಬರಿ ಖರೀದಿಗೆ ಮುಂದಾಗಿರುವುದಿಲ್ಲ ಆದ್ದರಿಂದ ಕೊತ್ತಂಬರಿ ನನಗೆ ಲಾಸ್ ಆಗೈತೆ ಅಂತಂದೇಳಿ ನಾನೇನು ಹೇಳಕ್ಕಾಗಲ್ಲ ಯಾಕಪ್ಪ ಅಂತಂದ್ರೆ ಕೊತ್ತಂಬರಿಗೆ ವಿಶೇಷವಾಗಿ ನಾನೇನು ಜಾಸ್ತಿ ಹಣ ಖರ್ಚು ಮಾಡಿಲ್ಲ ಈ ಆರು ಎಕರೆ ಮೂಲಕ ಕೇವಲ ನಾಲ್ಕು ಸಾವಿರ ರೂಪಾಯಿ ಬೀಜಕ್ಕೆ ಖರ್ಚು ಮಾಡಿಸ್ಬಿಟ್ರ ಕೊತ್ತಂಬರಿ ಬೀಜಕ್ಕೆ ನಾಲ್ಕು ಸಾವಿರ ಮಾತ್ರ ಖರ್ಚು ಮಾಡೀನಿ ಅದ್ಬಿಟ್ರೆ ಬೇರೆ ಏನೋ ಖರ್ಚು ಮಾಡಿಲ್ಲ ನೋಡಿ ಇದು ಆರ್ ಎಕರೆ ಒಳಗ ಯಾವ ರೀತಿ ಆತ್ಸರಾಗಿ ಕೊತ್ತಂಬರಿ ಬೆಳೆದತಿ ಜವಾರಿ ಬೀಜ ಹಾಕಿದ್ದೆ ನಾನು ಕೊತ್ತಂಬರಿ ಬೀಜವನ್ನ ಇದು ಟನ್ ಗಟ್ಲೆ ಭೂಮಿಗೆ ಗೊಬ್ಬರವಾಗಿ ಮಾರ್ಪಾಡಾಗುತ್ತೆ ಈಗ ಇನ್ನು ಎರಡು ಮೂರು ದಿವಸ ಒಳಗ ನಾನು ಇದನ್ನ ಟ್ಯಾಕ್ಟರ್ ನಿಂದ ಅಂತರ್ ಮಾಡಿ ಭೂಮಿಗೆ ಸೇರಿಸುತ್ತೇನೆ ನೋಡಿ ಇದು ಕೊತ್ತಂಬರಿ ಯಾವ ರೀತಿ ಬೆಳೆದಿದೆ ಹೇಳಿ ನಿಮ್ಗೆ ಸ್ವಲ್ಪ ಈಗ ಕಿತ್ ತೋರಿಸ್ತೀನಿ ನಾನು ನೋಡಿ ಈ ರೀತಿ ಕೊತ್ತಂಬರಿ ಜವಾರಿ ಕೊತ್ತಂಬರಿ ಹತ್ತಸರಾಗಿ ಉಲಸಾಗಿ ಬೆಳೆದೈತಿ ಇದನ್ನ ಬೇಸಾಯ ಮಾಡಿ ಭೂಮಿಗೆ ಸೇರಿಸುವುದರಿಂದ ಭೂಮಿಗೆ ಇದು ಹಸಿರಿನ ಗೊಬ್ಬರವಾಗಿ ಕೆಲಸ ಮಾಡುತ್ತಾ ಇದು ಬಹುಬೇಗನೆ ಕಳಿತು ಭೂಮಿಗೆ ರಸವನ್ನ ಬಿಟ್ಟು ಭೂಮಿಯನ್ನು ಫಲವತ್ತತೆ ಮಾಡುತ್ತಾ ಕೊತ್ತಂಬರಿ ಇದರಿಂದ ನಮ್ಗೆ ಏನೂ ಲಾಸ್ ಇಲ್ಲ ಯಾಕಂದ್ರೆ ಈ ತೊಗರಿ ಎರಡು ತಿಂಗಳ ತನಕ ನಿಧಾನವಾಗಿ ಬೆಳೆದಿತ್ತು ಅದರಿಂದ ಈ ನಲವತ್ತು ಐವತ್ತು ದಿನದೊಳಗೆ ಬರಂತಕ್ಕಂಥ ಇಂಥವು ಅಲ್ಪಾವಧಿ ಬೆಳೆಗಳನ್ನು ಬೆಳ್ಕೊಂಡು ಹೋದ್ರೆ ರೇಟಿಗೆ ಮಾರ್ಕೋಬೋದು ರೇಟ್ ಇಲ್ಲಪ್ಪ ಅಂತಂದ್ರೆ ಭೂಮಿಗೆ ಇದು ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ ಮುಂದಿನ ದಿನದೊಳಗೆ ಈ ಕೊತ್ತಂಬರಿ ಯಾವ ರೀತಿ ಭೂಮಿ ಗೊಬ್ಬರ ಅಥವಾ ತೊಗರಿ ಯಾವ ರೀತಿ ಬೆಳೀತಿದೆ ಅಂತಂದೇಳಿ ಮುಂದಿನ ದಿನದೊಳಗೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಕಳೆದ ಸಾರ್ತಿ ಕೂಡ ನಾನು ಜೆರ್ಜಿ ಎಂಟುನೂರ ಹನ್ನೊಂದು ಜೆ ಜಿ ನೂರ ಐವತ್ತೆರಡು ಅನ್ನುವಂತಕ್ಕಂಥ ತೊಗರಿಯನ್ನು ಬೆಳೆದಿದ್ದೆ ಜೆ ಜಿ ನೂರ ಐವತ್ತೆರಡು ಅದು ಚಲೋ ದಿನದಾಗ ಬೆಳೆದಿತ್ತು ಆದರೆ ಇಳುವರಿ ಬರಲಿಲ್ಲ ನಮ್ಮ ಭಾಗಕ್ಕೆ ಅದು ನಾನು ಮಾತ್ರ ಅಲ್ಲ ನಮ್ಮ ಹಲವಾರು ರೈತರಿಗೆ ಅದು ಜೆ ಹಾರ್ಜಿ ನೂರ ಐವತ್ತೆರಡು ಇಳುವರಿ ಬರಲಿಲ್ಲ ಆದ್ದರಿಂದ ಜೆರ್ಜಿ ಎಂಟುನೂರ ಹನ್ನೊಂದು ನನಗೆ ಕಳಿಸಲ ಅದು ಚಲೋ ಇಳುವರಿ ಬಂದಿತ್ತು ಈ ಸಲ ಜೆರ್ಜಿ ನೂರ ಐವತ್ತೆರಡು ಕೈ ಬಿಟ್ಟು ಜೆರ್ಜಿ ಎಂಟುನೂರ ಹನ್ನೊಂದು ತೊಳಿ ತೊಗರಿ ತಳಿಯನ್ನು ಈ ಸರ್ಚಿ ಆರ್ಪಿಟ್ ಅಂತರದಲ್ಲಿ ಪ್ರಯೋಗ ಮಾಡಿದ್ದೇನೆ ನೋಡೋಣ ಮುಂದಿನ ದಿನದೊಳಗೆ ಬೆಳೆ ಯಾವ ರೀತಿ ಬರುತ್ತಂತೇಳಿ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಧನ್ಯವಾದಗಳು